ಹಾಯ್ ಗೆಳೆಯರೇ, ನಾನು ರೋಹಿತ್. ನನಗೆ ಮದುವೆಯಾಗಿ 2 ವರ್ಷ ಆಗಿದ್ದು ಸದ್ಯ ಹೆಂಡತಿ ಗರ್ಭಿಣಿ. ಹೀಗಾಗಿ ಅವಳು ತವರಿನಲ್ಲಿ ಇದ್ದಾಳೆ. ನನಗೆ ಒಬ್ಬಂಟಿಯಾಗಿ ಇದ್ದು ಬೇಜಾರಾಗಿ ಬಿಟ್ಟಿತ್ತು. ಹೀಗೆ ಇದ್ದಾಗ ಒಂದು ದಿನ ಒಂದು ಘಟನೆ ನಡೆಯಿತು. ಇವಾಗ ನೇರವಾಗಿ ಕತೆಗೆ ಹೋಗೋಣ. ಒಂದು ದಿನ ನಾನು ಟಿವಿ ನೋಡುತ್ತಾ ಕುಳಿತಾಗ ಹೊರಗಡೆ ಧಾರಾಕಾರವಾಗಿ ಮಳೆ ಸುರಿಯುತ್ತಿತ್ತು. ರಾತ್ರಿ ಸುಮಾರು 9:30 ಆಗಿತ್ತು. ಹೀಗೆ ಕುಳಿತಾಗ ಇದ್ದಕ್ಕಿದ್ದಂತೆ ಕಾಲಿಂಗ್ ಬೆಲ್ ಶಬ್ದವಾಯಿತು. ಯಾರು ಬಂದಿರಬಹುದು ಎನ್ನುವ ಯೋಚನೆ ಬಂದಿತು. ಸ್ವಲ್ಪ ಯೋಚಿಸಿ ಆಗಿದ್ದು ಆಗಲಿ ಎಂದು ಬಾಗಿಲು ತೆರೆದರೆ ನನಗೆ ಆಶ್ಚರ್ಯ ಕಾದಿತ್ತು. ಬಾಗಿಲಿನಲ್ಲಿ ನನ್ನ ಆಫೀಸಿನ ನನ್ನ ಸ್ನೇಹಿತೆ, ನಾನು ಇಷ್ಟಪಡುವ ರೋಹಿಣಿ ಬಂದಿದ್ದಳು. ಅವಳ ಬಟ್ಟೆ ಬೇರೆ ಒದ್ದೆಯಾಗಿತ್ತು. ಹಾಗೆ ನೋಡಿದ್ದೇ ತಡ ನನಗೆ ಮೈಯೆಲ್ಲ ಜುಮ್ ಎಂದಿತು. ರೋಹಿತ್ ಎಂದು ಕರೆದಾಗ ಮತ್ತೆ ವಾಸ್ತವಕ್ಕೆ ಬಂದೆ. ನಾನು ಅವಳನ್ನು ಒಳಗಡೆ ಕರೆದು ಅವಳಿಗೆ ಟವೆಲ್ ಕೊಟ್ಟು ತಲೆ ಒರೆಸಿಕೊಳ್ಳಲು ಹೇಳಿದೆ. ಆಮೇಲೆ ಅವಳು ಸ್ಕೂಟಿಯಲ್ಲಿ ಪಿಜಿ ಕಡೆಗೆ ಹೋಗುತ್ತಿದ್ದೆ. ಆದರೆ ಜೋರಾಗಿ ಮಳೆ ಬಂದು ನನ್ನ ಗತಿ ಹೀಗಾಯಿತು ಎಂದು ಹೇಳಿದಳು. ನಾನು ಸರಿ ಎಂದು ಹೇಳಿದೆ. ಆದರೆ ಮೊದಲೇ ಮಳೆ, ಅದರಲ್ಲೂ ಇಷ್ಟಪಡುವ ಹುಡುಗಿ ಜೊತೆಗೆ ಇದ್ರೆ ಹೇಗೆ? ಆ ರೀತಿಯಾಗಿತ್ತು ನನ್ನ ಪರಿಸ್ಥಿತಿ. ಅವಳನ್ನು ಆ ಕದ್ದು ನೋಡಲು ಆಗುತ್ತಿರಲಿಲ್ಲ. ಮಳೆ ನಿಲ್ಲುವ ಲಕ್ಷಣ ಕಾಣಲೇ ಇಲ್ಲ. ಆಮೇಲೆ ಅವಳಿಗೆ ನನ್ನ ಹೆಂಡತಿಯ ಬಟ್ಟೆ ನೀಡಿದೆ. ಅವು ಅವಳಿಗೆ ಸ್ವಲ್ಪ ಸಡಿಲವಾಗಿದ್ದರೂ ಆಕೆ ಪರವಾಗಿಲ್ಲ ಎಂದು ಹೇಳಿದಳು. ಆಮೇಲೆ ಅವಳು ಸ್ವಲ್ಪ ಇಲ್ಲೇ ರೆಸ್ಟ್ ಮಾಡ್ತೇನೆ, ಮಳೆ ನಿಂತ ಮೇಲೆ ಎಬ್ಬಿಸಿ ಎಂದು ಹೇಳಿದಳು. ನಾನು ಸರಿ ಎಂದು ಹೇಳಿದೆ. ನಾನು ಅಲ್ಲೇ ಟಿವಿ ನೋಡುತ್ತಾ ಕುಳಿತೆ. ಅವಳು ಅಲ್ಲೇ ಸೋಫಾ ಮೇಲೆ ಮಲಗಿದಳು. ನನಗೆ ಆ ಕಡೆಗೆ ಗಮನ ಹೋಗಿದ್ದೆ ತಡ ಸೆರಗು ಸ್ವಲ್ಪ ಜಾರಿ ಹೋಗಿತ್ತು. ಅದರಿಂದ ಅವಳ ಸೌಂದರ್ಯ ಕಾಣಿಸತೊಡಗಿತ್ತು. ಇದನ್ನೆಲ್ಲ ನೋಡಿ ಸುಮ್ಮನಿರಲು ಆಗಲಿಲ್ಲ. ಇದು ತನಗೆ ಒದಗಿ ಬಂದಿರುವ ಅವಕಾಶ, ಇದನ್ನು ಮಿಸ್ ಮಾಡಿಕೊಳ್ಳಬಾರದು ತೀರ್ಮಾನಿಸಿ ಅವಳ ಹತ್ತಿರ ಹೋಗಿ ನೋಡಿದರೆ ಅವಳು ಎಚ್ಚರವಾಗಿದ್ದಳು. ನಾನು ಅವಳ ಎದುರಿಗೆ ಮಾತನಾಡಲು ಕುಳಿತೆ. ಅಷ್ಟೊತ್ತಿಗೆ ಜೋರಾಗಿ ಸಿಡಿಲು ಬಿದ್ದು ಕತ್ತಲೆ ಆವರಿಸಿ ಬಿಟ್ಟಿತ್ತು. ಮೊದಲೇ ನೆನೆದಿದ್ದ ಆಕೆ ಭಯದಿಂದ ನನ್ನ ತಬ್ಬಿಬಿಟ್ಟಳು. ಕೊನೆಗೆ ಆಕೆ, ರೋಹಿತ್ ನನಗೆ ನೀನು ಎಂದರೆ ಇಷ್ಟ ಆದರೆ ಎನ್ನುತ್ತಾ ಎಂದು ರಾಗ ಎಳೆಯತೊಡಗಿದಳು. ಹೀಗೆ ಅಂದಿದ್ದೆ ತಡ 5 ತಿಂಗಳಿನಿಂದ ಕಾದು ಕಾದು ಸುಮ್ಮನಿದ್ದ ನನ್ನ ಭಾವನೆಗಳು ಸ್ಫೋಟಗೊಂಡವು. ಕತ್ತಲೆಯಲ್ಲೇ ನಾನು ಆಕೆ ಸೇರಿ ಆ ಕೆಲಸ ಮಾಡಿದೆವು. ಮುಂದೆ ಆಕೆ ನನ್ನ ನಡುವೆ ಏನು ನಡೆಯಿತು ಎನ್ನುವುದನ್ನು ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಕತೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.